ರಾಜ್ಯದಲ್ಲಿ ದಿನೇ ದಿನೇ ತಾಪಮಾನ ಹೆಚ್ಚುತ್ತಿದೆ. ಅದರಲ್ಲೂ ಉತ್ತರ ಕರ್ನಾಟಕದ ಜಿಲ್ಲೆಗಳು ಬಿಸಿಲಿನ ಝಳಕ್ಕೆ ಬೆಂದು ಹೋಗಿವೆ. ರಾಯಚೂರು, ಕಲಬುರಗಿಯಲ್ಲಿ ದಾಖಲೆಯ ತಾಪಮಾನ ದಾಖಲಾಗಿದ್ದು ಜನ ಪರದಾಡ್ತಿದ್ದಾರೆ.
ಜನರು ಬಿಸಿಲಿನ ಬೇಗೆಗೆ ಹೈರಾಣಾಗಿ ಹೋಗ್ತಾ ಇದ್ದಾರೆ.
ಮೂವತ್ತೇಳರ ಗಡಿಯನ್ನು ದಾಟಿ ಬಿಸಿಲಿನ ಏನು ತಾಪಮಾನ ಏನು ಜಾಸ್ತಿ ಆಗಿದೆ.
ಬೆಂಕಿ ಬೆಂಕಿ ರೀತಿಲಿಂದ ಆಗ್ತಕ್ಕಂಥ ಬಿಸಿಲಿನ ತಾಪಮಾನ.
ಜಳ, ಬಿಸಿಲಿನ ಜಳ, ನೆಲ ಕಾದು ಕೆಂಡವಾಗಿದ್ರೆ ಚಟ ಚಟ ಅಂತ ಸುಡೋ ನೆತ್ತಿ. ಸೂರ್ಯನ ರಣಕೇಕಿಗೆ ಉತ್ತರ ಕರ್ನಾಟಕದ ಜಿಲ್ಲೆಗಳು ತತ್ತರಿಸಿ ಹೋಗಿವೆ. ಬೇಸಿಗೆ ಆರಂಭದಲ್ಲೇ ನಲವತ್ತೊಂದು ಡಿಗ್ರಿ ಸೆಲ್ಸಿಯಸ್ ತಾಪಮಾನ. ರಾಯಚೂರು ದಗದಗ, ಕಲಬುರಗಿಯಲ್ಲೇ ಉರಿ ಉರಿ. ಹೌದು, ಸೂರ್ಯನ ಹೊಡೆತಕ್ಕೆ ಉತ್ತರ ಕರ್ನಾಟಕದ ಜಿಲ್ಲೆಗಳು ತತ್ತರಿಸುತ್ತಿವೆ. ರಾಯಚೂರಿನಲ್ಲಿ ನೆಲ ಕಾದ ಕುಲುಮೆಯಾಗಿದ್ದು ಹೆಜ್ಜೆ ಇಟ್ಟಲ್ಲೆಲ್ಲ ಕೆಂಡದಂತ ಅನುಭವ ಆಗ್ತಿದೆ. ಬಿಸಿ ಗಾಳಿ ಮೈ ಸುಡ್ತಾ ಇದ್ರೆ ಒಣಗಾಳಿಯಿಂದ ಉಸಿರು ಬಿಗಿ ಹಿಡಿಯುವಂತಾಗಿದೆ. ಬೇಸಿಗೆ ಆರಂಭದಲ್ಲಿ ನಲವತ್ತೊಂದು ಡಿಗ್ರಿ ಸೆಲ್ಸಿಯಸ್ ತಾಪಮಾನವಿದ್ದು ಜನ ಕಂಗೆಟ್ಟಿದ್ದಾರೆ.
ಬಿಸಿಲು ನಾಡು ಅಂತ ಕರೆಸ್ಕೊಳ್ಳೋ ರಾಯಚೂರಿನಲ್ಲಿ ದಿನೇ ದಿನೇ ಜನರು ಬಿಸಿಲಿನ ಬೇಗೆಗೆ ಹೈರಾಣಾಗಿ ಹೋಗ್ತಾ ಇದ್ದಾರೆ. ಬೇಸಿಗೆ ಆರಂಭದಲ್ಲೇ ಇಷ್ಟರ ಮಟ್ಟಿಗೆ ಬಿಸಿಲು ಅಂತಂದ್ರೆ ಮುಂದೆ ಯಾವ ರೀತಿ ಅನ್ನುವಂಥದ್ದು ಒಂದು ಮತ್ತೊಂದು ದೃಶ್ಯದಲ್ಲಿ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಮಕ್ಕಳ ಮರಿಯನ್ನ ಕರ್ಕೊಂಡ್ಬಂದು ಆಸ್ಪತ್ರೆಗೆ ಬರುವಂತ ಜನರು ಕೂಡ ಇಲ್ಲಿ ಒಂದ್ ಕಡೆ ಮಕ್ಕಳಿಗೂ ಕೂಡ ಹೊದಿಕೆಯನ್ನು ಹಾಕಿ ಕರೆದುಕೊಂಡು ಬರುವಂತ ಸ್ಥಿತಿ ನಿರ್ಮಾಣವಾಗಿದೆ.
ಈತ ಕಲಬುರಗಿಯಲ್ಲೂ ಬಿಸಿಲ ಬೇಗೆಯ ಅಬ್ಬರ ಜೋರಾಗಿದೆ. ಮೂವತ್ತೊಂಬತ್ತು ಡಿಗ್ರಿ ಸೆಲ್ಸಿಯಸ್ ತಾಪಮಾನ ದಾಖಲಾಗಿದ್ದು ಬೆಂಕಿಯುಂಡೆಯಾಗ್ತಿರೋ ಸೂರ್ಯನಿಂದ ರಕ್ಷಣೆ ಪಡೆಯಲು ಜನ ಪರದಾಡ್ತಿದ್ದಾರೆ.
ಪ್ರತಿನಿತ್ಯ ಮೂವತ್ತೆಂಟು ಮೂವತ್ತೊಂಬತ್ತು ಡಿಗ್ರಿ ಸೆಲ್ಸಿಯಸ್ ತಾಪಮಾನ ದಾಖಲಾಗ್ತಿದೆ. ಆ ಕಲಬುರಗಿಯ ಪಬ್ಲಿಕ್ ಗಾರ್ಡನ್ ಅಲ್ಲಿ ಇರ್ತಕ್ಕಂಥದ್ದು ನೀವು ಕೂಡ ದೃಶ್ಯದಲ್ಲಿ ನೋಡಬಹುದು, ಯಾವ ರೀತಿಯಾಗಿ ಜನ ಆ ಪಬ್ಲಿಕ್ ಗಾರ್ಡನ್ ಅಲ್ಲಿ ಇರ್ತಕ್ಕಂಥ ಆ ಗಿಡ ಮರಗಳಲ್ಲಿ ಏನು ಆಶ್ರಯ ಪಡಿತಾ ಇರ್ತಕ್ಕಂಥದ್ದು, ಗಿಡದ ನೆರಳಿನಲ್ಲಿ ಏನು ಕಾಲ ಕಳೀತಾ ಇರ್ತಕ್ಕಂಥದ್ದು. ಯಾಕಂದ್ರೆ ಅಷ್ಟೊಂದು ಬಿಸಿಲು ಇಡೀ ಏನು ಕಲಬುರಗಿಯಲ್ಲಿ ಆವರಿಸ್ತಾ ಇದೆ.
ಇನ್ನು ನೆತ್ತಿ ಸುಡುವ ಬಿಸಿಲಿಗೆ ಬಾಗಲಕೋಟೆ ಜನ ಕೂಡ ಕಂಗಾಲಾಗಿದ್ದಾರೆ. ಜಿಲ್ಲೆಯಲ್ಲಿ ತಾಪಮಾನ ಮೂವತ್ತೇಳು ಡಿಗ್ರಿ ಸೆಲ್ಸಿಯಸ್ ದಾಟಿದ್ದು ಬಿಸಿಲಿನ ಜಳಕ್ಕೆ ಮನೆಯಿಂದ ಆಚೆ ಬರಲು ಜನ ಹಿಂದೇಟು ಹಾಕ್ತಿದ್ದಾರೆ. ಅಲ್ಲದೆ ಬಿಸಿಲಿಂದ ಮಕ್ಕಳಲ್ಲಿ ವೈರಲ್ ಫೀವರ್ ಹೆಚ್ಚಾಗಿದ್ದು ಆಸ್ಪತ್ರೆಯಲ್ಲಿ ಮಕ್ಕಳ ಸಂಖ್ಯೆ ಹೆಚ್ಚಾಗಿದೆ.
ಏನು ಬಾಗಲಕೋಟೆಯಲ್ಲಿ ಬಿಸಿಲಿನ ತಾಪಮಾನ ದಿನದಿಂದ ದಿನಕ್ಕೆ ಹೆಚ್ಚುತ್ತಲೇ ಸಾಗ್ತಾ ಇರುವಂತದ್ದು. ಜನರು ಮನೆ ಬಿಟ್ಟು ಹೊರಗೆ ಬರೋದಕ್ಕೂ ಕೂಡ ಭಯ ಪಡುವಂತ ವಾತಾವರಣ ಆಗಿದೆ. ಆ ಬಿಸಿಲು ಅಷ್ಟೊಂದು ಉಗ್ರ ರೂಪದಲ್ಲಿ ಏನು ನೆತ್ತಿಯ ಮೇಲೆ ಭಾಸ್ಕರ ತನ್ನ ಏನು ಸ್ವರೂಪವನ್ನ ಬೀರ್ತಾ ಇರುವಂತದ್ದು. ಈ ನಿಟ್ಟಿನಲ್ಲಿ ಬಾಗಲಕೋಟೆಯಲ್ಲಿ ಏನು ಈ ದಿನದ ದಿನಕ್ಕೆ ಹೆಚ್ಚುತ್ತಾನೆ ಸಾಗ್ತಾ ಇರುವಂತ ಬಿಸಿ ಬೆಂಕಿಯ ಉಂಡೆಯ ಸ್ವರೂಪವಾಗಿ ಬದಲಾಗಿರುವಂತದ್ದು.
ರಾಜ್ಯದಲ್ಲಿ ದಿನೇ ದಿನೇ ತಾಪಮಾನ ಹೆಚ್ಚಳವಾಗ್ತಿದ್ದು ಆದಷ್ಟು ಬೆಳಗ್ಗೆ ಹನ್ನೊಂದರಿಂದ ಮಧ್ಯಾಹ್ನ ನಾಲ್ಕು ಗಂಟೆಯವರೆಗೆ ಮನೆಯಿಂದ ಹೊರಗೆ ಹೋಗೋದನ್ನು ತಪ್ಪಿಸಿ ಅಂತ ತಜ್ಞರು ಹೇಳ್ತಿದ್ದಾರೆ. Bureau report, T V nine.